ಅಂತ ಫಸ್ಟ್ ಐಡಿಯಾ ಇರಲಿಲ್ಲ, ಸಡನ್ ಆಗಿ ಬಂದಿದ್ದು. ಹಾರರ್ ಮೂವಿ ಅಂದ ತಕ್ಷಣ ಸ್ವಲ್ಪ ಒಂಚೂರು ಜಲ್ ಅಂತೂ ಚೆನ್ನಾಗಿತ್ತು. ಪ್ರಜ್ವಲ್ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಪ್ರಜ್ವಲ್ ಅವ್ರ ಆಕ್ಟಿಂಗ್ ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ. ಹಾರರ್ ಮೂವಿ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ,
ಡಿಫ್ರೆಂಟ್ ಆಗಿತ್ತು.
ಮೂವಿ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ಆದರೆ ಇನ್ನೂ ಕೆಲಸ ಮಾಡಬೇಕಾಗಿದೆ. ಡೈರೆಕ್ಟ್ರ್ ಇನ್ನೂ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕಾಗಿದೆ. ಎರಡನೇ ಹಾಫಲ್ಲಿ ಏನಂತ ಮಜಾ ಬರಲ್ಲ, ತುಂಬ ಓವರ್ ಅನ್ಸುತ್ತೆ ಅದು. ಫಸ್ಟ್ ಹಾಫಿಂದ ಆ ಕೆಲಸ ಮತ್ತು ಆಕ್ಟಿಂಗ್ ಇದೆಯಲ್ಲ, ತುಂಬ ಚೆನ್ನಾಗಿ ಬಂದಿದೆ ಆಕ್ಟಿಂಗ್. ಆಕ್ಟಿಂಗ್ನ ಅವ್ರ ಕೈಲಿ ಕೆಲಸ ತೆಗ್ಸೋದಿದೆಯಲ್ಲ, ಅದು ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು.
ಚೆನ್ನಾಗಿದೆ ಮೂವಿ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ. Prajwal Devaraj is awesome. His expressions, acting is too good. Like the movie. ಆ ಕತೆ ಎರಡನೇ ಪಾರ್ಟ್ ನೋಡಬೇಕು, ಇದು ಮೊದಲನೇ ಬಿಗಿನಿಂಗ್ ಅನ್ಸುತ್ತೆ. ಚೆನ್ನಾಗಿದೆ movie, enjoyed it. Thank you.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಟೈಮ್ ಬೈಸ್ ಸ್ಟೋರಿ, ಮ್ಯೂಸಿಕ್ ಮಾತ್ರ ಸೂಪರ್ ಆಗಿದೆ. ಅಜನೀಶ್ ಲೋಕೇಶ್ ಅವ್ರದ್ದು. ಪ್ರಜ್ವಲ್ ಅಂತೂ ಸಖತ್ ಆಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಫಿಲಿಮ್.
ಪ್ರಜ್ವಲ್ ಸರ್ ತುಂಬಾ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಅದು ಹಾರರ್ ಮೂವಿ ತರ ಇದೆ. ಒಮ್ಮೆ ದೆವ್ವಿನ ಸೀನ್ ಇದೆ, ಅದು ಬಂದ್ರೆ ಒಮ್ಮೆ ಸರ್ರ ಅಂತ ಬರುತ್ತೆ, ಹೋಗ್ತಾ ಇರುತ್ತೆ. ನೋಡಿದ್ರೆ ಫುಲ್ ಹಾರ್ಟ್ ಬೀಟ್ ಆಗುತ್ತೆ ನಿಮ್ಗೆ. ಅಲ್ಲಿ ಕೂತ್ಕೊಂಡು ನೋಡೋಕ್ಕೂ ಗುಂಡಿಗೆ ಗಟ್ಟಿಯಾಗಿರ್ಬೇಕು, ಆ ಥರ ಸಿನಿಮಾ ಇದೆ. ಮತ್ತೆ ಡೈರೆಕ್ಷನ್ ಮಾತ್ರ ಸೂಪರ್ ಆಗಿದೆ. ಪ್ರಜ್ವಲ್ ಸರ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಧನ್ಯವಾದ. Thank you.